ಶ್ರೀ basavgopal ಶಿಕ್ಷಣ ಸಂಸ್ಥೆಯ ಈ ಒಂದು ವಾರ್ಷಿಕ ಸ್ನೇಹ ಸಮ್ಮೇಳನದ ವೇದಿಕೆ ಮೇಲೆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿಕೊಂಡಿರುವಂತಹ ಕಲಿಯುಗದ ಕೃಷ್ಣ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ, ಬಂಡಿಗಿನಿಯ ದಾಸೋಹ ರತ್ನ ಚಕ್ರವರ್ತಿ ಶ್ರೀ ದಾನೇಶ್ವರ ಅಪ್ಪಾಜಿಯವರ ಪಾದಕ್ಕೆ ನಮಸ್ಕರಿಸಿ, ಅದೇ ತರಹ ತಳಕಟ್ನಾಳದ ಪೂಜ್ಯರಲ್ಲಿ ಮತ್ತೆ ಉಪಸ್ಥಿತಿರುವಂತಹ ಇನ್ನೋರ ಪೂಜ್ಯರಲ್ಲಿ, ವೇದಿಕೆಯ ಮುಂಭಾಗದಲ್ಲಿ ಹಾಗೂ ವೇದಿಕೆ ಮೇಲೆ ಉಪಸ್ಥಿತಿರುವಂತಹ ಎಲ್ಲ ನಮ್ಮ ಹಿರಿಯರಲ್ಲಿ, ಮುಖಂಡರಲ್ಲಿ ಹಾಗೂ ಎಲ್ಲ ನನ್ನ ತಾಯಂದಿರಿ ಹಾಗೂ ಸಹೋದರ ಬಂಧುಗಳಲ್ಲಿ ತಮ್ಮೆಲ್ಲರಿಗೂ ಕೂಡ ಆತ್ಮೀಯ ನಮಸ್ಕಾರ ಹೇಳಕ್ ಬಯಸ್ತೇನೆ. ವಿಶೇಷವಾಗಿ ಇಲ್ಲಿ ಒಂದು ಸೇರಿದಂತಹ ಒಂದು ಭಕ್ತ ಸಮೂಹ ನೋಡಿದಾಗ, ಯಾಕಂದರೆ ವಿಶೇಷವಾಗಿ ಅಪ್ಪಾಜಿಯ ಒಂದು ಯಾವುದೇ ಕಾರ್ಯಕ್ರಮ ಬಂದರೂ ಕೂಡ ಇಷ್ಟೊಂದು ಭಕ್ತ ಸಮೂಹ ಇರೋದಂತೂ ಸಾಮಾನ್ಯ. ನಾವು ಯಾಕೆ ಸಾಕಷ್ಟು ಕಾರ್ಯಕ್ರಮಗಳು ಹೋಗಿದ್ದೇವೆ, ಅಪ್ಪಾಜಿ ಎಲ್ಲಿರ್ತಾರೆ ಅಲ್ಲಿ ಒಂದು ಜನಸಾಗರ ಇರುವಂಥ ಒಂದು ವ್ಯವಸ್ಥೆ ಅದ. ಯಾಕಂದ್ರೆ ನಾವೆಲ್ಲ ಕಡೆ ಕಾರ್ಯಕ್ರಮಗಳನ್ನ ನೋಡ್ತೀವಿ. ಯಾಕಂತಂದ್ರೆ ತಾವು ಏನು ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಬಂದಿದ್ದೀರಿ, ಒಂದು ಅಪ್ಪಾಜಿ ಮೇಲಿದ್ದಂತಹ ಒಂದು ಭಕ್ತಿ ಹಾಗೂ ಒಂದು ಬಂಡಿಗಿನಿಯ ಮಠದ ಮೇಲಿರುವಂಥ ತಮ್ಮ ಒಂದು ಪ್ರೀತಿಯ ಮೇರೆಗೆ ತಾವು ಎಲ್ಲರೂ ಕೂಡ ಇವತ್ತಿಲ್ಲಿ ಬಂದಿದ್ದೀರಿ. ವಿಶೇಷವಾಗಿ ಅಪ್ಪಾಜಿ ಬಗ್ಗೆ ಯಾಕೆ ಸಾಕಷ್ಟು ಕಾರ್ಯಕ್ರಮಗಳನ್ನ ಹೇಳಿದ್ದೇನೆ. ಅಪ್ಪಾಜಿ ಹಾಗೂ ನಮ್ಮ ಸಂಬಂಧ ಈಗಿಂದ ಅಲ್ಲ, ನಮ್ಮ ಒಂದು ತಾತಂದ ಕಾಲದಿಂದನೂ ಕೂಡ ಬಂಡಿಗಿನಿ ಮಠಕ್ಕೆ ಹಾಗೂ ನಮಗೆ ಇರುವಂಥ ಒಂದು ಸಂಬಂಧ, ಆ ಸಂಬಂಧ ಇಲ್ಲಿವರೆಗೂ ಕೂಡ ನಮ್ಮನ್ನು ಜಗ್ಗಿ ಕರ್ಕೊಂಡ್ಬಂದಿದೆ. ಯಾಕಂದರೆ ವಿಶೇಷವಾಗಿ ಅಪ್ಪಾಜಿ ಅವರು ನಮ್ಮ ಕುಟುಂಬ ಮೇಲೆ ಇಟ್ಟಂತಹ ಪ್ರೀತಿ ಯಾಕಂತ ತಮ್ಮೆಲ್ಲರಿಗೂ ಗೊತ್ತದ. ಪೂಜ್ಯರು ಅಂತಂದರೆ ಬರೇ ಧಾರ್ಮಿಕ ರಂಗಕ್ಕೆ ಮಾತ್ರ ಸೀಮಿತವಿಲ್ಲ. ನಮ್ಮ ಅಪ್ಪಾಜಿ ಇದ್ದವರು ಬರೀ ಧಾರ್ಮಿಕ ರಂಗಕ್ಕೆ ಅಲ್ಲ, ದಾಸೋಹ ಮಾಡ್ತಾರೆ, ಶಿಕ್ಷಣ ದಾಸೋಹ ಮಾಡ್ತಾರೆ. ಯಾಕಂದ್ರೆ ಎಲ್ಲ ರಂಗದಲ್ಲೂ ಕೂಡ ಅವ್ರದ್ದೇ ಆದಂತಹ ಒಂದು ಛಾಪನ್ನು ಅವ್ರು ಮೂಡಿಸಿದ್ದಾರೆ. ವಿಶೇಷವಾದಂತಹ ಇಂಥ ಗುರುಗಳನ್ನ ನಾವೆಲ್ಲರೂ ಕೂಡ ಪಡೆದಿದ್ದೇವೆ ಅಂದ್ರೆ ನಮ್ಮೆಲ್ಲರದು ಕೂಡ ಒಂದು ಹೆಮ್ಮೆಯ ಸಂಗತಿ. ಇಂಥ ಒಂದು ಗುರುಗಳನ್ನ ನಾವು ಪಡೆದ್ರೆ ನಾವೆಲ್ಲರೂ ಕೂಡ ಹೆಮ್ಮೆ ಪಡುವಂಥ ವಿಷಯ. ಈಗಾಗಲೇ ಯಾಕೆ ತಮ್ಮೆಲ್ಲರಿಗೂ ಗೊತ್ತಿದೆ, ಭಕ್ತ ಸಮೂಹಕ್ಕೆ ಎಲ್ಲನೂ ಕೂಡ ಗೊತ್ತದ. ಯಾಕಂದ್ರೆ ಕರ್ನಾಟಕ ರಾಜ್ಯದ ಒಂದು ಘನ ಸರ್ಕಾರ ಕೂಡ ಅವರ ಒಂದು ಸಾಧನೆಗಳನ್ನ ಗುರುತಿಸಿ ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಅವ್ರಿಗೆ ಒಂದು ಗೌರವವನ್ನು ಕೊಟ್ಟಿದೆ. ಅಂಥ ಒಂದು ಪೂಜ್ಯರನ್ನು ನಾವೆಲ್ಲರೂ ಕೂಡ ಪಡೆದಿದ್ದೇವೆ. ಅವರ ಮಾರ್ಗದರ್ಶನದಲ್ಲಿ ಇನ್ನಷ್ಟು ಕೂಡ ಧಾರ್ಮಿಕ ಕಾರ್ಯಗಳಾಗಿರ್ಬೋದು, ಶೈಕ್ಷಣಿಕ ಕಾರ್ಯಗಳನ್ನ ಮಾಡೋಣ. ತಾವೆಲ್ಲರೂ ಕೂಡ ಭಕ್ತ ಸಮೂಹ ಇದೇ ತರಹ ತಮ್ಮ ಒಂದು ಪ್ರೀತಿ, ತಮ್ಮ ಭಕ್ತಿ ಅಪ್ಪಾಜಿ ಮೇಲೆ ತಾವು ಇಡಬೇಕು. ಅದೇ ತರಹ ಯಾಕಂದ್ರೆ ಅಪ್ಪಾಜಿಯ ಒಂದು ಮಠಕ್ಕಾಗಿರ್ಬೋದು, ಅಪ್ಪಾಜಿಗೆ ನಾವು ಯಾವತ್ತಿಗೂ ಕೂಡ ಬೆಂಬಲವಾಗಿ ಅವರ ಆಶೀರ್ವಾದದಲ್ಲಿ ನಾವು ಇರ್ತೇವೆ ಅನ್ನುವಂತಹ ಈ ವೇದಿಕೆ ಮುಖಾಂತರ ನಾ ಹೇಳಕ್ ಬಯಸ್ತೇನೆ. ಅದೇ ತರಹ ತಮ್ಮ ಆಶೀರ್ವಾದ ನಮ್ಮ ಮೇಲೆ ಇದೇ ಥರ ಇರ್ಬೇಕು ಅಪ್ಪಾಜಿ ಅಂತ ಈ ವೇದಿಕೆ ಮೇಲೆ ಅವ್ರಿಗೆ ನಾ ಮನವಿಯನ್ನ ಮಾಡ್ತೇನೆ. ಅದ್ರ ಜೊತೆಗೆ ತಾವೆಲ್ಲ ಕೂಡ ಇಲ್ಲಿ ಬಂದಿದ್ದೀರಿ. ಇಂಥ ಒಂದು ಪುಣ್ಯದ ಕಾರ್ಯಕ್ರಮದಲ್ಲಿ ನಮಗೂ ಕೂಡ ಭಾಗಿಯಾಗಕ್ಕೆ ತಾವು ಅನುಕೂಲ ಮಾಡಿಕೊಟ್ಟಿದ್ದೀರಿ. ಇಲ್ಲಿ ಇರುವಂತಹ ಎಲ್ಲ ಶಿಕ್ಷಣ ಸಂಸ್ಥೆಯ ಸಿಬ್ಬಂದಿ ವರ್ಗ ಆಗಿರ್ಬೋದು, ಗುರುವಂದ ಆಗಿರ್ಬೋದು, ತಮ್ಮೆಲ್ಲರಿಗೂ ಕೂಡ ವಂದಿಸಿ ನಾನು ಎರಡು ಮಾತುಗಳನ್ನ ಮುಗಿಸ್ತೇನೆ. ಧನ್ಯವಾದ.
ಇಲ್ಲಿಯವರೆಗೆ ತಮ್ಮ ಅನಿಸಿಕೆನ ಅಭಿವ್ಯಕ್ತಪಡಿಸಿ.